ಇಲ್ಲಿ ವಾಸ್ತವವಾಗಿ ಬಂದು ಇಲ್ಲಿನ ವ್ಯವಸ್ಥೆ ಆಗಲಿ, ದೇವ್ರ ದರ್ಶನ ಆಗಲಿ, ಇದೆಲ್ಲ ನೋಡ್ಕೊಂಡು ಹೋದರೆ ಇದರದ್ದು ಇತಿಹಾಸ ಅವ್ರಿಗೆ ಗೊತ್ತಾಗತ್ತೆ. ಪಬ್ಲಿಕ್ಕಿಗೆ ತುಂಬ ಅನುಕೂಲ ಆಗಿದೆ. ದೇವ್ರದ್ದು ಇದು ನಡೆಸ್ತಾ ಇದ್ದಾರಲ್ಲ, we are grateful to the.
Sir ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತ.
ಸರ್, ಈಗ ಹನುಮ ಜಯಂತಿ ನಡೀತಾ ಇದೆ, ಸುಮಾರು 57 ವರ್ಷಗಳಿಂದ ನಡೀತಾ ಇದೆ. ನೀವು ಇದು ಫಸ್ಟ್ ಟೈಮ್ ಬಂದಿರೋದು ಹೇಗೆ ಸರ್?
ಇಲ್ಲಮ್ಮ, ನಾನು ಪ್ರತಿ ವರ್ಷ ಬರ್ತೀನಿ. ಇದೇ ಥರ ಸಾರ್ವಜನಿಕರಿಂದ ದೇವಸ್ಥಾನಕ್ಕೆ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು we have to say thanks to trust and also we have to say public. They are all are well cooperated, so that every year I am used to come.
ಸುಮಾರು ಎಷ್ಟು ವರ್ಷದಿಂದ ನೀವು ಬರ್ತಾ ಇದ್ದೀರಾ ಸರ್ ಈ ಒಂದು ದೇವಸ್ಥಾನಕ್ಕೆ?
7-8 ವರ್ಷದಿಂದ ಬರ್ತಾ ಇದ್ದೀನಿ ನಮ್ಮ. 7-8
ಪ್ರತಿ ವರ್ಷನೂ ಬರ್ತೀರಾ? ಒನ್ ಟೈಮು ಮಿಸ್ ಆಗಿಲ್ವಾ?
ಒನ್ ಟೈಮ್ ಮಿಸ್ ಆಗಿಲ್ಲ. ಯಾವ್ದಾರ ಒನ್ ಟೈಮ್ ಟೂ ಟೈಮ್ಸ್ ಬಂದೇ ಬರ್ತೀನಿ. 7 days out of 7 days usually I will come around 3 to 4 days regularly.
So ಇಲ್ಲಿ ಎಲ್ಲ ಕಡೆ ಅಂದ್ರೂ ಹನುಮ ಜಯಂತಿ ಅಂದರೆ ಒಂದು ದಿನ ನಡೆಯುತ್ತೆ, ಅದರಲ್ಲಿ 12 ದಿನಗಳ ಕಾಲ ನಡೆಯುತ್ತಲ್ವಾ? ಸೊ ಅದ್ರ ಬಗ್ಗೆ ಏನು ಹೇಳ್ತಾರೆ? ಏನಾದರೂ ಹೋಮ ಅಥವಾ ಯಾವ ರೀತಿಯಾಗಿ 12 ದಿನಗಳನ್ನು ನಡೆಸ್ತಾರೆ ಸರ್ ಇಲ್ಲಿ?
12 ದಿನನೂ ತುಂಬ ಗ್ರ್ಯಾಂಡಾಗಿ ಹೋಮ ಹವನಗಳು ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ಋತ್ವಿಕರು ಇರ್ತಾರೆ. ಆಮೇಲೆ ಪ್ರಸಾದ ವಿನಿಯೋಗಕ್ಕೂ ಅಷ್ಟೇ ಸ್ಟಾಫ್ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ. ಪಬ್ಲಿಕ್ಕಿಗೆ ತುಂಬ ಅನುಕೂಲ ಆಗಿದೆ. ದೇವ್ರದ್ದು ಇದು ನಡೆಸ್ತಾ ಇದ್ದಾರಲ್ಲ, we are grateful to the.
Sir, ಈಗ ಫ್ಯಾಮಿಲಿ ನೀವು ಈಗ ಒಬ್ಬರೇ ಬಂದಿರೋದು ಅಥವಾ ಫ್ಯಾಮಿಲಿ ಬಂದಿರೋದು ಸರ್?
ನಮ್ಮ ವೈಫ್ ಇದ್ದಾರೆ, ಅವರು ವಾಲಂಟಿಯರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕಲಾವತಿ ಅಂತ ಅಂದ್ಬಿಟ್ಟು.
ಹಾಂ,
ಅವರು ಎವ್ರಿ ಇಯರು ವಾಲಂಟಿಯರಾಗಿ ವರ್ಕ್ ಮಾಡ್ತಾರೆ.
ಈಗ ಹಲವಾರು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಅಂತ ಕೇಳ್ಪಟ್ವಿ. ಯಾವೆಲ್ಲ ಕಾರ್ಯಕ್ರಮಗಳು ನಡೀತವೆ ಸರ್?
ಮೇಡಮ್, ಡೈಲಿ ಒಂದೊಂದು ಪ್ರೋಗ್ರಾಮ್ ಇದ್ದೇ ಇರುತ್ತೆ. ಡೈಲಿ ಒಂದೊಂದು ಪ್ರೋಗ್ರಾಮ್ ಇದ್ದೇ ಇರುತ್ತೆ. ಒಂದು ದೇವ್ರಿಗೆ ಆಗಲಿ, ಸಾರ್ವಜನಿಕರದ್ದು ಹೋಮ ಹವನ. ಇವಾಗ ನಾನೇ ಲಾಸ್ಟ್ ಇಯರು ಹೋಮಕ್ಕೆ ಅಂತ ದುಡ್ಡು ಕೊಟ್ಟಿದ್ದೆ. ಹೋಮಕ್ಕೆ ಎಲ್ಲ ಕೂತ್ಕೊಂಡ್ವಿ, ಸಾಂಗೋ ಪಾಂಗೋ ಹೋಮ ಎಲ್ಲ ಚೆನ್ನಾಗಿ ಆಯಿತು. ಸೊ ಒಬ್ಬೊಬ್ರು ಒಂದೊಂದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿರ್ತಾರೆ. So that every year every day ಒಂದೊಂದು ಕಾರ್ಯಕ್ರಮ ಇದ್ದೇ ಇರುತ್ತೆ.
ಸರ್, ಈಗ ಎಷ್ಟೋ ಜನ ಬೆಂಗಳೂರಲ್ಲೇ ಇದ್ಕೊಂಡು ಅವರಿಗೆ ರಾಗಿಗುಡ್ಡದ ಮಹಿಮೆ, ಒಂದು ಆಂಜನೇಯ ದೇವಸ್ಥಾನ ಮಹಿಮೆ ಗೊತ್ತಿರಲ್ಲ. ಅವ್ರಿಗೆ ನೀವು ನಿಮ್ಮ ಒಂದು ಅನುಭವದ ಮಾತುಗಳು ತಿಳಿಸೋದಾದ್ರೆ ಏನು ತಿಳಿಸ್ತೀರಾ?
ಖಂಡಿತವಾಗಿ ಅಂಥವರು ಇಲ್ಲಿ ವಾಸ್ತವವಾಗಿ ಬಂದು ಇಲ್ಲಿನ ವ್ಯವಸ್ಥೆ ಆಗಲಿ, ದೇವ್ರ ದರ್ಶನ ಆಗಲಿ, ಇದೆಲ್ಲ ನೋಡ್ಕೊಂಡು ಹೋದರೆ ಇದರದ್ದು ಇತಿಹಾಸ ಅವ್ರಿಗೆ ಗೊತ್ತಾಗತ್ತೆ. ಸುಮ್ಮನೆ ನಾವು ಮನೆಯಲ್ಲಿ ಕೂತ್ಕೊಂಡು ರಾಗಿ ಗುಡ್ಡ ಅಂದರೆ ಗೊತ್ತಾಗಲ್ಲ. ಇಲ್ಲಿ ಬರಬೇಕು, ಇಲ್ಲಿನ ಮಹಾತ್ಮೆ ನೋಡಬೇಕು, ಇಲ್ಲಿನ ವ್ಯವಸ್ಥೆ ನೋಡಬೇಕು. ಕೈಯಲ್ಲಾದಂಗೆ ಅವರು ವಾಲಂಟಿಯರಾಗಿ ಬಂದು ಸಹಾಯ ಮಾಡಿ ಓಡಾಡಿದ್ರೆ ರಿಯಲ್ ಆಗಿ ಏನು ಅಂತ ಗೊತ್ತಾಗತ್ತೆ.
ಅದೇ ರೀತಿಯಾಗಿ ಸರ್, ನಿಮ್ಗೇನಾದರೂ ಒಂದಿಷ್ಟು ವರ್ಷಗಳು ಬಂದಿದ್ದೀರಲ್ವಾ, ಅದ್ರ ಮಹಿಮೆ ಬಗ್ಗೆ ಏನಾದರೂ ಪವಾಡಗಳು ಅನ್ನೋದ್ರ ಬಗ್ಗೆ ನಿಮ್ಗೇನಾದರೂ?
ನಾವು ಅಂದ್ಕೊಂಡಿರೋದೆಲ್ಲ ಆಗಿದೆ ಮೇಡಮ್, ಖಂಡಿತ. ನಾನು ಕೆಲವೆಲ್ಲ ಅಂದ್ಕೊಂಡಿದ್ದೆ. ಆ್ಯಕ್ಚುಲಾಗಿ ನಾನು ಇಲ್ಲೇ ರೆಂಟ್ ಹೌಸಲ್ಲಿದ್ದೆ 9 ಬ್ಲಾಕಲ್ಲಿ.
Okay,
ಆವಾಗ ನಾನು ದೇವ್ರಿಗೆ ಹರಕೆ ಎಲ್ಲ ಕೊಟ್ಕೊಂಡಿದ್ದೆ. ಸೊ ನನಗೆಲ್ಲ ನೆರವೇರಿದೆ ಮೇಡಮ್, ದೇವ್ರ ದಯೆಯಿಂದ ಎಲ್ಲ ಒಳ್ಳೆಯದಾಗಿದೆ.
thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.